Hi friends, good morning, welcome back to my YouTube channel. ಇವತ್ತು ಮಗನಿಗೆ ಬಾಕ್ಸಿಗೆ ಚಪಾತಿ ಮಾಡಿ ಕಳಿಸಿದ್ದೆ. ಸೊ ಇವಾಗ ನಮ್ಮ ಮಾವರಿಗೆ ಮತ್ತು ನಮ್ಮ ಚಿಂಟುಗೆ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಗುರುವಾರ, ನಾನು ಉಪವಾಸ ಇರ್ತೀನಿ, ಏನೂ ತಿನ್ನಲ್ಲ ಬೆಳಿಗ್ಗೆ. ಮಧ್ಯಾಹ್ನಕ್ಕೂ ಈಗ ಮಾಡಿಬಿಡ್ತೀನಿ. ಎಷ್ಟು ಹಿಟ್ಟಿದೆಯೋ ಅಷ್ಟು ಚಪಾತಿ ಮಾಡಿಟ್ಟು ಒಂದು ಸ್ವಲ್ಪ ರೈಸು ಸಾಂಬಾರು ಮಾಡಿಬಿಡ್ತೀನಿ. ಚಿಂಟು ಆಟ ಆಡ್ತಾ ಇದ್ದಾನೆ. ಆಲ್ರೆಡಿ ಟೈಮ್ 11 ಓ ಕ್ಲಾಕ್ ಆಗಿದೆ. ಸೊ ಇವಾಗಿಂದ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗಿಂದ ಸ್ವಲ್ಪ ಫೋನ್ ಚಾರ್ಜ್ ಹಾಕಿದ್ದೆ, ವೀಡಿಯೋಸೇ ಮಾಡಿರಲಿಲ್ಲ. ಇನ್ನೊಂದು 2 ಅವರಿಗೆ ದಿಶು ಬರ್ತಾನೆ, ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಬಿಡ್ತೀನಿ. ಮಗನ ಸ್ಕೂಲಿಂದ ಕರ್ಕೊಂಬಂದು ಊಟ ಮಾಡಿಸಿ ಎಲ್ಲ ಫ್ರೆಶ್ ಅಪ್ ಆದರು. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಒಂದು ಸಾರಿ ಪಾಲಿಶಿಂಗ್ ಕೊಟ್ಟಿದ್ದೆ, ಹೋಗಿ ಇಸ್ಕೊಂಬರ್ಬೇಕು. ಹಾಗೆ ಸ್ವಲ್ಪ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಮತ್ತೆ 2 ಓ ಕ್ಲಾಕ್ ಮೇಲೆ ಹೋದರೆ ಅದು ಓಪನ್ ಇರಲ್ಲ. ಸೊ ಫಸ್ಟ್ ಹೋಗಿ ಇಸ್ಕೊಂಬಂದ್ಬಿಟ್ಟು ಆಮೇಲೆ ಇವ್ರನ್ನ ಮಲಗಿಸ್ಬೇಕು ಬಂದಮೇಲೆ. ಸಾರಿ ಎಲ್ಲ ಓಪನ್ ಇತ್ತು, ಇಸ್ಕೊಂಬಂದೆ. ಜಸ್ಟ್ ಪಾಲಿಶಿಂಗ್ ಮಾಡಿದ್ದಾರೆ. ಅದು ರೇಷ್ಮೆ ಸೀರೆ ನೀರಲ್ಲಿ ಹಾಕ್ಬಿಟ್ಟಿದ್ವಿ, ಎಲ್ಲ ಫೋಲ್ಡ್ ಆಗಿಬಿಟ್ಟಿತ್ತು. ಐರನ್ ಮಾಡಿ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ ಮೇಶೋ ಬಂದಿತ್ತು. ಸೊ ಇಸ್ಕೊಂಬರೋಣ ಅಂತ ಬಂದ್ವಿ. ನಮ್ಮ ಮಕ್ಕಳದಿಬ್ಬರದು ರಾಮರಾಜ್ ಕಾಟನ್ ಬಟ್ಟೆ ಶರ್ಟು ಮತ್ತು ಪಂಚ ಅದನ್ನು ಆರ್ಡ್ರ್ ಮಾಡಿದ್ದೆ. ಬ್ಲೂ, ರಾಯಲ್ ಬ್ಲೂ ಕಲರು, ನೋಡೋಣ ಹೇಗಿದೆ ಅಂತ. ಸೊ ನಂದು ರಾಯಲ್ ಬ್ಲೂ ಕಲರ್ ಸ್ಯಾರಿ ಆರ್ಡ್ರ್ ಮಾಡಿದ್ದೆ. ಸೊ ಅದ್ರ ಮ್ಯಾಚಿಂಗ್ ಅಂತ ಮಾಡಿದ್ದೆ ದಸರಾಗೆ. ಯಾವ ಕಲರ್ ಬಂದಿದೆ, ಯಾವ ಥರ ಬಂದಿದೆ ಏನೋ ನೋಡೋಣ ಮನೆಗೆ ಹೋಗಿ.
ಎಲ್ಲಿ ನಿಂದಮ್ಮ? ಅಯ್ಯೋ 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 ಅಯ್ಯೋ, ಓಪನ್ ಮಾಡ್ರಿ ಮೋ. ಹಾಂ, ನಿಂಗವ? ಸರಿ, ಓಪನ್ ಮಾಡ್ತೇನೆ. ಇರು ಇರು ಅಲ್ಲಿ. Wow, blue colour shirt.
ನಮ್ದು ಇಶು ಚಿಂಟು ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ವಾಚು, ಕನ್ನಡಕ, ಚೈನು, ಬ್ರೇಸ್ಲೆಟ್ ಎಲ್ಲನೂ ಬಂದಿದೆ. ಅದು 300 ಅನಿಸುತ್ತೆ ಸೆಟ್ಟು. ನಾನು ಇವಾಗ ಯೂಟ್ಯೂಬಲ್ಲಿ ಕ್ಲಿಯರಾಗಿ ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ಬಟ್ ತುಂಬ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ನಾನು ಇಬ್ಬರಿಗೂ ಒಂದೇ ಕಲರ್ ಆಗಲಿ ಅಂತ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಅಂಗಡೀಲಿ ಹೋದರೆ ಒಂದೇ ಕಲರ್ ಸಿಗಲ್ಲ ಅಂತ. ಸೊ ಇಲ್ಲಿ ಕಲರ್ ಡಿಫ್ರೆನ್ಸ್ ಬಂದುಬಿಟ್ಟಿದೆ. ರಿಟರ್ನ್ ಮಾಡೋಣ ಅಂದ್ಕೊಂಡೆ, ಎರಡೂ ಒಂದೇ ಇದರಲ್ಲಿ ಬಂದಿತ್ತು.
ಒಂದೇ ಪ್ಯಾಕಲ್ಲಿ ಮತ್ತು ರಿಟರ್ನ್ ಮಾಡಿದರೆ ಎರಡೂ ರಿಟರ್ನ್ ಮಾಡಬೇಕು, ಮತ್ತು ಟೈಮು ಇಲ್ಲ. ಇನ್ನು ನೆಕ್ಸ್ಟ್ ವೀಕೆ ದಸರಾ, ಬೇಡ ಬಿಡು ಅಂತ ಸುಮ್ಮನಾದೆ. ಸ್ವಲ್ಪ ಕಲರ್ ಚೇಂಜ್ ಇದೆ ಅಷ್ಟೇ. ಅದು ನೇವಿ ಬ್ಲೂ ಇದೆ, ಒಂದು ರಾಯಲ್ ಬ್ಲೂ ಇದೆ. ಮಲ್ಕೊ ಅಂದರೆ ಮಲಗ್ತಾ ಇಲ್ಲ. ಆಲ್ರೆಡಿ 3:30 ಆಯಿತು. ಈಗ ಮಲಗಿಸ್ತೀನಿ, ಇಲ್ಲ ಅಂದರೆ ಹೆವಿ ಕಾಟ ಕೊಡ್ತಾರೆ ನನಗೆ. ಸೊ ಮಲಗಿಸ್ಬಿಟ್ಟು ರೂಮೆಲ್ಲ ಗಲೀಜು ಮಾಡಿದರು, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಟಾಯ್ಸ್ ಎಲ್ಲ ಎಸ್ತಿದ್ರು. ಟಾಯ್ಸ್ ಎಲ್ಲ ನೀಟಾಗಿಟ್ಟು ಸ್ವಲ್ಪ ಟೀ ಮಾಡಿಕೊಂಡು ರಿಲ್ಯಾಕ್ಸ್ ಆಗಿ ಕೂರೋ ಅಷ್ಟೊತ್ತಿಗೆ ಎದ್ದೇ ಬಿಡ್ತಾರೆ. ಕರೆಂಟ್ ಬೇರೆ ಹೋಗಿದೆ, ಟಿವಿ ನೋಡೋಕ್ಕೂ ಆಗಲ್ಲ. ಸ್ವಲ್ಪ ರೂಮ್ ಕ್ಲೀನ್ ಮಾಡಿಬಿಟ್ಟು ಟೀ ಮಾಡ್ಕೊಂಡು ಕೂತ್ಕೋತೀನಿ ಹೊರಗಡೆ ಹೋಗಿ. ನಮ್ಮ ಹಸ್ಬೆಂಡು ಊರ ಕಡೆ ಹೋಗಿದ್ರು. ಬರುವಾಗ ನಾಟಿ ಕೋಳಿ ತೊಗೊಂಬಂದಿದ್ದಾರೆ ಒಂದು ನಾಲ್ಕು. ಅವ್ರ ಫ್ರೆಂಡ್ ಯಾರೋ ತೀರೋಗಿದ್ರು ಅಂತ ಹೋಗಿದ್ರು. ಸೊ ಆವಾಗಲೇ ಬಂದು ಸ್ನಾನ ಮಾಡಿ ಮಲಗಿದ್ದಾರೆ ಅವರು. ಅದಕ್ಕೆ ಇನ್ನೂ ಹೊರಗಡೆ ಕಟ್ಟಿಲ್ಲ, ನಮ್ಮ ಮಾವ ಬಂದಮೇಲೆ ಕಟ್ತಾರೆ. ನನಗೆ ಅದನ್ನು ಮುಟ್ಟಕ್ಕೆ ಭಯ. ಸ್ವಲ್ಪ ಅಕ್ಕಿ ಇತ್ತು, ಅಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಜಸ್ಟ್ ಕವರಿಂದ ಎತ್ತಿದ್ದಾರೆ, ಅಳ ಒಂಥರ ಮಾಡ್ಕೊಂಡಿದ್ದಾವೆ, ಇನ್ನೂ ಊಟನೂ ಮಾಡ್ತಾಯಿಲ್ಲ ಅವು. ಅಕ್ಕಿ ಹಾಕಿದ್ದೀನಿ, ಇನ್ನೂ ನನ್ನ ಮಕ್ಕಳು ನೋಡಿಲ್ಲ, ಮಲಗಿದ್ರು ಅವರಪ್ಪ ಬಂದಾಗ. ಸೊ ಬಂದಮೇಲಂತೂ ಫುಲ್ ಖುಷಿ, ಕೋಳಿ ಜೊತೆ ಆಟ ಆಡ್ತಾರೆ. ಕರೆಂಟ್ ಬಂತು, ಸ್ವಲ್ಪ ದೇವ್ರಿಗೆ ದೀಪ ಹಚ್ಚಿ ಇವತ್ತು ಗುರುವಾರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ಮಕ್ಕಳಿಬ್ಬರು ಮಲಗಿದ್ರು, ಸೊ ಹಂಗಾಗಿ ಮನೆಯಲ್ಲೇ ದೀಪ ಹಚ್ಚಿ ಟೀ ಮಾಡ್ಕೊಂಡು ಕುಡ್ದೆ. ಇವಾಗ ಟಿವಿ ನೋಡ್ಕೊಂಡು ಕುತ್ಕೋಬೇಕು. ಮಕ್ಕಳಿಬ್ಬರು 7:30 ಆದರೂ ಎದ್ದಿರಲಿಲ್ಲ. ಸೊ ಸುಮ್ಮನೆ ಟಿವಿ ನೋಡ್ಕೊಂಡು ಕೂತಿದ್ವಿ ನಾನು ನಮ್ಮ ಹಸ್ಬೆಂಡು. ಮಕ್ಕಳು ಇಲ್ಲ ಅಂದರೆ ಬೇಜಾರಾಗುತ್ತೆ. ಎಷ್ಟು 1 ಅವರ್ ಮಲಗಿಬಿಟ್ರೆ ನಂಗೆ ಟೈಮ್ ಪಾಸ್ ಆಗೋಲ್ಲ. ಬಟ್ ಅವ್ರು ಎದ್ದಾಗ ಅಷ್ಟು ಕಾಟ ಕೊಡ್ತಾರೆ, ಯಾವಾಗಪ್ಪ ಮಲ್ಕೋತಾರೆ ಅನಿಸುತ್ತೆ. ಸೊ ಎದ್ಬಿಟ್ಟು ಕೋಳಿ ನೋಡಿ ಫುಲ್ ಖುಷಿಯಾಗಿ ಕುಣಿದಾಡ್ತಾ ಇದ್ದಾರೆ ಇಬ್ಬರು. ನಾನು ಮಧ್ಯಾಹ್ನನೇ ಊಟ ಮಾಡಿದ್ದೆ, ಸ್ವಲ್ಪ ಅನ್ನ ಸಾರಿತ್ತು. ಅನ್ನ ಸಾರು ತಿನ್ನು ಅಂದರೆ ತಿಂತಾ ಇಲ್ಲ ಇವರು. ಮಧ್ಯಾಹ್ನ ರೇಷನ್ ತರೋಕ್ಕಂತ ಹೋದಾಗ ಮ್ಯಾಗಿ ತಂದಿದ್ದೆ, ನೋಡಿಬಿಟ್ಟಿದ್ದಾರೆ, ಮ್ಯಾಗಿನೇ ಬೇಕು ಅಂದರು. ಸೊ ಇಬ್ರಿಗೂ ಒಂದೊಂದು ಪ್ಯಾಕೆಟ್ ಮ್ಯಾಗಿ ಮಾಡಿ ತಿನ್ನಿಸ್ಬಿಡ್ತೀನಿ.
ಓ, ಮ್ಯಾಗಿ ಇದ್ದರೆ ಸಾಕು, ಬರೀ ಮ್ಯಾಗಿನೇ ತಿಂತಾರೆ. ಅದಕ್ಕೆ ಜಾಸ್ತಿ ತರಲ್ಲ ನಾನು. ಹೋದಾಗ 2 ಅಥವಾ 4 ಪ್ಯಾಕೆಟ್ ತಂದಿರ್ತೀನಿ, ಮಾಡ್ಕೊಂಡು ತಿಂದುಬಿಡ್ತಾರೆ, ಮತ್ತೆ ನೆಕ್ಸ್ಟ್ ತರೋದೇ ಇಲ್ಲ. ನಮ್ಮ ಮನೆಯವರಂತೂ ಬೈತಾರೆ ಮ್ಯಾಗಿ ತಿನ್ನಿಸ್ಬೇಡ ಅಂತ. ಕಣ್ಮುಂದೆ ಇದ್ದರೆ ಬಿಡೋದೇ ಇಲ್ಲ ಅವರು. ಅವ್ರಿಗೂ ಮ್ಯಾಗಿ ತಿನ್ನಿಸ್ದೆ ಮಕ್ಕಳೆಲ್ಲ. ನಮ್ಮ ಹಸ್ಬೆಂಡ್ ಊಟ ಮಾಡಿದರು, ನಾನು ಸ್ವಲ್ಪ ಟೀ ಇತ್ತು ಕಾಸ್ಕೊಂಡು ಕುಡಿದೆ. ಸೊ ಪಾತ್ರೆ ಒಂದು ತಿಕ್ಬಿಟ್ರೆ ಮುಗೀತು ಕೆಲಸ. ಬೆಳಗ್ಗೆ ಮತ್ತು ಸ್ಕೂಲ್ ಇರುತ್ತೆ, ತಿಕ್ಕೋಕ್ಕಾಗಲ್ಲ. ಇವಾಗಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ.
ಕೈ ಕಟ್ಟು, ಕೈ ಕಟ್ಟು.
ಪಂಜಾಬ ಸಿಂಧ ಗುಜರಾತ ಮರಾಠ ಬಾಬದ ಉತ್ತರ ಬಂಗ.
ನಿದ್ದೆ ಬಂದೈತ್ ಬಿಡು, ಅಪ್ಪ ಮಲಗ್ಲಿ.
ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿತರ ರಂಗ ದಮ ಸುಬಾಣವೇ.
ರೂಮಿಗೆ ಬಂದರೆ ಅವ್ರಿಗೆ ಫೋನ್ ಕೊಡಲ್ಲ. ಫೋನ್ ಕೊಟ್ಬಿಟ್ರೆ ಬರೀ ಫೋನ್ ನೋಡ್ಕೊಂಡು ಕೂತ್ಕೋತಾರೆ. ಸೊ ಹಂಗಾಗಿ ಫೋನು ಕೊಡೋದೇ ಇಲ್ಲ. ಬಂದರೆ ಒಂದು ಸ್ವಲ್ಪ ರೈಮ್ಸ್ ಹೇಳಿಸ್ತಾ ಇರ್ತೀನಿ ಇಬ್ಬರಿಗೂ. ಸ್ವಲ್ಪ ಹೊತ್ತು ರೈಮ್ಸ್ ಹೇಳಿ ABCD ಎಲ್ಲ ಓದ್ಬಿಟ್ಟು ಮಲ್ಕೋತಾರೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ.